ರಾಜ್ಯದಲ್ಲಿ ಡೆಂಘಿ, ಮಲೇರಿಯಾ, ಚಿಕನ್ ಗುನ್ಯಾದಂತಹ ರೋಗಗಳನ್ನು ನಿಯಂತ್ರಿಸುವ ಉದ್ದೇಶದಿಂದ ಪ್ರತಿ ಶುಕ್ರವಾರ ಸರ್ವೆ ಮತ್ತು ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ನಿಟ್ಟಿನಲ್ಲಿ ಬಳ್ಳಾರಿಯಲ್ಲಿ ಇಂದು ಆಯೋಜಿಸಿದ್ದ ಜಾಗೃತಿ ಕಾರ್ಯಕ್ರಮಕ್ಕೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾ ಯಲ್ಲಾ ರಮೇಶ್ ಬಾಬು ಚಾಲನೆ ನೀಡಿದರು. ನಗರದ ಮನೆ ಮನೆಗೆ ತೆರಳಿ ಈಡಿಸ್ ಲಾರ್ವಾ ಉತ್ಪತ್ತಿಗಳ ನಾಶ ಮತ್ತು ಸೋಂಕು ನಿಯಂತ್ರಣ, ಮುನ್ನೆಚ್ಚರಿಕಾ ಕ್ರಮಗಳ ಕುರಿತು ಮಾಹಿತಿ ನೀಡಲಾಯಿತು.
ಅದು ಡೇ ಟೈಮ್ ಮಾತ್ರ
ದೂರದರ್ಶನದೊಂದಿಗೆ ಡಾ ಯಲ್ಲಾ ರಮೇಶ್ ಬಾಬು, ಡೆಂಘಿ, ಮಲೇರಿಯಾದಂತಹ ರೋಗಗಳನ್ನು ನಿಯಂತ್ರಿಸುವ ಉದ್ದೇಶದಿಂದ ಮನೆ ಮನೆಗೆ ಭೇಟಿ ನೀಡಿ ಸರ್ವೆ ಮಾಡಲಾಗುತ್ತಿದೆ. ಜೊತೆಗೆ ಸೊಳ್ಳೆ ನಾಶ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ವರದಿ ಆಗಿಲ್ಲ. ಅದರಿಂದ ಸಾರ್ವಜನಿಕರು ಮತ್ತೊಂದು ಸಾರಿ ಮನವಿ ಮಾಡ್ಕೊತೀನಿ, ಎಂಥ ಒಳ್ಳೆ ನೀರಾದ್ರೂ ಪರವಾಗಿಲ್ಲ, ತಾವು ಸ್ಟಾಕ್ ಮಾಡ್ಕೊಂಡಿದ್ದ ನೀರನ್ನು ಕ್ಲೀನ್ ಮಾಡಿ ವಾರಕ್ಕೊಮ್ಮೆ, ಅಂದರೆ ವಾರಕ್ಕೊಮ್ಮೆ ಅದನ್ನು ಡ್ರೈ ಮಾಡಿ ಟ್ಯಾಂಕನ್ನು ತೊಳೆದು ನಾವು ನೀರನ್ನು ತುಂಬಿಸ್ಕೋಬೇಕು ಅಂತ ನನ್ನ ಮನವಿ ಇರ್ತದೆ.
ಜ್ವರ ಅಂದ ತಕ್ಷಣ ತಕ್ಷಣ ವೈದ್ಯರಲ್ಲಿ ಸಂಪರ್ಕಿಸಿ.
ಜಿಲ್ಲಾ ಮಲೇರಿಯಾ ನಿಯಂತ್ರಣಾಧಿಕಾರಿ ಡಾ ಅಬ್ದುಲ್ಲಾ, ರೋಗ ಲಕ್ಷಣಗಳು ಕಂಡುಬಂದ ಕೂಡಲೇ ವೈದ್ಯರ ಸಲಹೆ ಪಡೆದು ತಪಾಸಣೆ ಮಾಡಿಸಿಕೊಳ್ಳಬೇಕು ಎಂದರು.
ಎಲಿಸಾ ಟೆಸ್ಟ್ ಅಂತ ಮಾಡ್ತೀವಿ. ಅದು ಮಾಡಿದ ತಕ್ಷಣ ಅದು ಡೆಂಗಿ ಹೌದಾ ಅಲ್ಲ ಅಂತ ಗೊತ್ತಾಗ್ತದೆ. ಅದು ಗೊತ್ತಾದ ತಕ್ಷಣ ಅದಕ್ಕೆ ಏನು ಸಪೋರ್ಟಿವ್ ಟ್ರೀಟ್ಮೆಂಟ್ ಇದೆ ಅಂತಂದರೆ, ಡಿಹೈಡ್ರೇಷನ್ ಇದ್ದರೆ IV fluids ಹಾಕೋದಂಥದ್ದು, ಜ್ವರ ಇತ್ತು ಅಂತಂದರೆ ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟ್ಸ್ ಕೊಡೋದು, ಇಷ್ಟೇ. ಇದಕ್ಕೆ ಸಿಂಪಲ್ ಟ್ರೀಟ್ಮೆಂಟ್ ಇದೆ. ಯಾರೂ ಭಯ ಪಡೋದು ಅವಶ್ಯಕತೆ ಇಲ್ಲ.
ಸೊ ಇಲ್ಲಿವರೆಗೆ ನಾವು ಒಳಾಂಗಣ ಸಂಬಂಧಪಟ್ಟಂಗೆ
ಸ್ಥಳೀಯ ಪ್ರಾಥಮಿಕ ಕೇಂದ್ರದ ಅಧಿಕಾರಿ ಡಾ ನರಸಿಂಹಮೂರ್ತಿ, ಮಳೆಗಾಲದಲ್ಲಿ ಪ್ಲಾಸ್ಟಿಕ್ ಬಾಟಲ್, ಪೇಪರ್ ಮತ್ತು ಚಿಪ್ಪುಗಳಲ್ಲಿ ನೀರು ಸಂಗ್ರಹವಾಗುವುದರಿಂದ ಸೊಳ್ಳೆಗಳು ಹೆಚ್ಚಾಗಿ ರೋಗ ಹರಡುವ ಸಾಧ್ಯತೆ ಹೆಚ್ಚು.
ಲಾರ್ವಾ ಬೆಳೆಗೆ ಸಂಬಂಧಪಟ್ಟಂಗೆ ಮಳೆ ಬಂದಾಗ ಘನತ್ಯಾಜ್ಯ ವಸ್ತು ಸಂಬಂಧಪಟ್ಟಂಗೆ ಹೊರಗಡೆ ಇರ್ತಕ್ಕಂಥದ್ದು ಮುಖ್ಯವಾಗಿ ಪಾಟ್ ಇರ್ಬೋದು, ಟೈರ್ ಇರ್ಬೋದು, ಚಿಪ್ ಇರ್ಬೋದು, ಪೇಪರ್ ಕಪ್ ಇರ್ಬೋದು, ಇಂಥದ್ರೆಲ್ಲ ಮಳೆ ಬಂದಾಗ ನೀರು
ಆದ್ದರಿಂದ ನೀರು ಸಂಗ್ರಹವಾಗದಂತೆ ಎಚ್ಚರ ವಹಿಸಬೇಕು ಎಂದರು.
ಸ್ಟಾಗ್ನೆಂಟ್ ಆಗಿಬಿಟ್ಟು ಅದರಲ್ಲಿ ಲಾರ್ವಾ ಉತ್ಪತ್ತಿ ಆಗ್ತಕ್ಕಂಥ ಸಂದರ್ಭ ಜಾಸ್ತಿ ಇರ್ತದೆ. ಸೊ ಹಂಗಾಗಿ ಇದು ಪ್ರತಿ ಸತಿ ಮಾಡ್ತಕ್ಕಂಥ ಸಾರೋ ಜೊತೆಗೆ ಈ ಸತಿ ಸಂಬಂಧಪಟ್ಟಂಗೆ ಹೊರಾಂಗಣ ಸಂಬಂಧಪಟ್ಟಂಗೆ ಹೆಚ್ಚು ಒತ್ತು ಕೊಟ್ಟು ಲಾರ್ವಾ ಉತ್ಪತ್ತಿ ಆಗ್ಲಾರ್ದಂಗೆ ನೋಡ್ಕೊಂಡ್ರೆಗಿನ ಅದನ್ನು ಡೆಂಗು ಜ್ವರ ಕಡಿಮೆ ಮಾಡ್ಲಿಕ್ಕೆ ಸಂದರ್ಭ ಜಾಸ್ತಿ ಇರ್ತದೆ. ಇದನ್ನು ಜನರು ಕೂಡ ಒತ್ತು ಕೊಡ್ತಕ್ಕಂಥ ಹೇಳ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತು.
ಶ್ರೀಮತಿ ನಂದ ಕಡಿ ಅಂತ ಹೇಳ್ಬಿಟ್ಟು. ಇವತ್ತಿನ ಉದ್ದೇಶ ಏನಂತಂದರೆ, ಪ್ರತಿ ಶುಕ್ರವಾರ ಎಲ್ಲ ಇಡೀ ಇದರಲ್ಲಿ ಕೂಡ ಎಲ್ಲ ಲಾರ್ವಾ ಸರ್ವೆ ಮಾಡ್ತಾ ಇದ್ದೀವಿ.
ಕೀಟಶಾಸ್ತ್ರಜ್ಞೆ ಡಾ ಶ್ರೀಮತಿ ನಂದಗಡಿ, ಪ್ರತಿ ಶುಕ್ರವಾರ ಸರ್ವೆ ನಡೆಸಲಾಗುತ್ತಿದೆ. ಬಳಿಕ ಸೊಳ್ಳೆಗಳನ್ನು ಸಂಗ್ರಹಿಸಿ ಲ್ಯಾಬ್ಗೆ ಕಳುಹಿಸಲಾಗುತ್ತಿದೆ ಎಂದು ತಿಳಿಸಿದರು.
ಅಂದರೆ ಈ ಲಾರ್ವಾದ ಮೂಲ ಉಚ್ಚಾಟನೆಯನ್ನು ಕೈಗೊಳ್ತಾ ಇದ್ದೀವಿ. ಇದರಿಂದ ಏನಾಗುತ್ತೆ ಅಂದರೆ ಸೊಳ್ಳೆ ಸಾಂದ್ರತೆ ಕಡಿಮೆ ಆಗುತ್ತೆ. ಸೊಳ್ಳೆ ಸಾಂದ್ರತೆ ಕಡಿಮೆ ಆಗೋದ್ರಿಂದ ಸೊಳ್ಳೆ ಕಚ್ಚುವಿಕೆ ಕಡಿಮೆ ಆಗುತ್ತೆ. ಹೀಗಾಗಿ ನಮಗೆ ಡೆಂಗ್ಯೂ ಕೇಸಸ್ ಕೂಡ ಕಡಿಮೆ ಆಗುವ ಇದರ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿ ಇವತ್ತು ಎಲ್ಲ ಸ್ಟೂಡೆಂಟ್ಸ್ನೆಲ್ಲ ಕರೆಸ್ಬಿಟ್ಟು ಈ ಥರ ಮಾಡ್ತಾ ಇದ್ವಿ. ಪ್ರತಿ ಶುಕ್ರವಾರ ಇದು ನಡೀತಾ ಇರುತ್ತೆ. ಆಮೇಲೆ ಅದ್ರ ಜೊತೆಗೆ ನಾವು ಕೂಡ ಇಲ್ಲಿ ಸೊಳ್ಳೆಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಮಾಡಿಬಿಟ್ಟು ಇದನ್ನ ವೈರಸ್ ಐಸೋಲೇಷನ್ಗೆ ಕೂಡ ಕಳಿಸ್ಕೊಡ್ತಾ ಇದೀವಿ.